ಗುರುದೇವ್, ವೃಷಭ ರಾಶಿಯವರ ಮಾಸ ಭವಿಷ್ಯ ಆಗಸ್ಟ್ ತಿಂಗಳ ಮಾಸದ್ದು ಈ ಒಂದು ಸಂಚಿಕೆಯಲ್ಲಿ ಪರಿಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ವೃಷಭ ರಾಶಿಯವರ ಮಾಸ ಭವಿಷ್ಯ. ನಿಧಾನಕ್ಕೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುವಂತಹ ರಾಶಿ ಯಾವ್ದಾದಿತ್ತು ಅಂದ್ರೆ ಖಂಡಿತವಾಗ್ಲೂ ಪೂರ್ವ ಪರ ಮುಂದೆ ಹಿಂದೆ ಎಲ್ಲವನ್ನ ಯೋಚನೆ ಮಾಡಿ ಮುಂದೆ ಹೋಗ್ತಕ್ಕಂತಹ ರಾಶಿ ಈ ವಿಶೇಷವಾದಂತಹ ರಾಶಿ ವೃಷಭ ರಾಶಿ. ತನ್ನ ಮೈಯಲ್ಲಿ ಶಕ್ತಿ ಇರುವವರೆಗೂ ಕೂಡ ದುಡಿಬೇಕು, ಖಂಡಿತವಾಗ್ಲೂ ಕೂಡ ದುಡಿದು ತಿನ್ಬೇಕು ಅಂತಕ್ಕಂತಹ ಮನಸ್ಥಿತಿ ಹೊಂದಿರತಕ್ಕಂತಹ ರಾಶಿ ಈ ಒಂದು ವೃಷಭ ರಾಶಿಯವರಾಗಿರ್ತಾರೆ. ಈ ವೃಷಭ ರಾಶಿಯವರಿಗೆ ಅವರ ಜೀವನದಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತಹ ಕಷ್ಟ ನಷ್ಟಗಳೆಲ್ಲವನ್ನ ಕೂಡ ಎದುರಿಸ್ತಾ ಇರ್ತಾರೆ. ಈ ಕಷ್ಟ ನಷ್ಟಗಳೆಲ್ಲವೂ ಕೂಡ ಪಾರಾಗಿ ಜೀವನದಲ್ಲಿ ಅಭಿವೃದ್ಧಿ ಹೊಂದಬೇಕು ಅಂದಾಗ ವಿಶೇಷವಾಗಿರ್ತಕ್ಕಂತಹ ಮಹಾಲಕ್ಷ್ಮಿಯ ಆರಾಧನೆಯನ್ನ ವೃಷಭ ರಾಶಿಯವರು ದಿನನಿತ್ಯ ಮಾಡೋದ್ರಿಂದ ಅವರ ಜೀವನದಲ್ಲಿ ಲಕ್ಷ್ಮಿ ಕೂಡ ಪ್ರಾಪ್ತಿಯಾಗತ್ತೆ, ಹಾಗೆ ಅವರ ಜೀವನದಲ್ಲಿ ಅಭಿವೃದ್ಧಿ ಕೂಡ ಆಗುತ್ತೆ. ಈ ಒಂದು ಆಗಸ್ಟ್ ಮಾಸದಲ್ಲಿ ನಿಮ್ಮ ಸ್ನೇಹಿತರಿಂದ ಒಂದಷ್ಟು ಮೋಸಕ್ಕೊಳಗಾಗುವಂತಹ ಸಂಭವಗಳಿರುತ್ತೆ. ಹಾಗೆ ಕೆಲವೇ ಸ್ನೇಹಿತರು ಇರ್ತಾರೆ ನಿಮ್ಗೆ, ಆದ್ರೂ ಆ ಸ್ನೇಹಿತರಿಂದ ಒಂದಷ್ಟು ನಷ್ಟ ಅಥವಾ ಮೋಸ ಅಂತಕ್ಕಂಥ ನಿರ್ಮಾಣ ಆಗ್ಬೋದು. ಅವ್ರ ಜೊತೆ ಏನಾದ್ರು ವ್ಯವಹಾರ ಮಾಡ್ತಾ ಇದ್ರೆ ಅದರಿಂದಾಗಿ ಸ್ವಲ್ಪ ನಷ್ಟ ಅಂತಕ್ಕಂಥದ್ದು ಕೂಡ ಹೋಗುತ್ತೆ. ನೀವು ಯಾರ ತಂಟೆಗೂ ಕೂಡ ಹೋಗ್ತಾ ಇರೋದಿಲ್ಲ, ನಿಮ್ಮ ಪಾಡಿಗೆ ನೀವು ಇರ್ತೀರಿ, ನಿಮ್ ಕೆಲಸ ನೀವು ಮಾಡ್ತಾ ಇರ್ತೀರಿ. ಆದ್ರೆ ನಿಮ್ಮ ಜೊತೆ ಕಾಲು ಕೆರೆದುಕೊಂಡು ಜಗಳ ಬರ್ತಕ್ಕಂತಹ ಸಂಭವಗಳು ಕೂಡ ಈ ಒಂದು ಮಾಸದಲ್ಲಿ ವೃಷಭ ರಾಶಿಯವರು ನಿರೀಕ್ಷೆ ಮಾಡಬಹುದು. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಅದನ್ನ ಎದುರಿಸಿ. ವೃಷಭ ರಾಶಿಯವರು ಅವರಾಗವರೇ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗೋದಿಲ್ಲ. ಆದ್ರೆ ವೃಷಭ ರಾಶಿಯವರ ವಿಚಾರಕ್ಕೆ ಬಂತು ಅಂದ್ರೆ ಖಂಡಿತವಾಗ್ಲೂ ಅವರು ಸುಮ್ಮನಿರೋದಿಲ್ಲ. ಆದ್ರೂ ಕೂಡ ಈ ಮಾಸದಲ್ಲಿ ನೋಡಿಕೊಂಡು ನಿಧಾನಕ್ಕೆ ಯೋಚನೆ ಮಾಡಿ ಆನಂತರದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಾಗ ಖಂಡಿತವಾಗ್ಲೂ ಈ ಮಾಸ ನಿಮಗೆ ಚೆನ್ನಾಗಿರುತ್ತೆ. ಹಠ ಸ್ವಭಾವ ಇರುತ್ತೆ. ಈ ಹಠ ಸ್ವಭಾವದಿಂದಾಗಿ ನಿಮ್ಮ ಹಿಡಿದ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಮುಗಿಸ್ಕೊಳ್ತಕ್ಕಂತಹ ಮನಸ್ಥಿತಿ ಇರೋದ್ರಿಂದ ಈ ಕೆ ಈ ಒಂದು ಮಾಸದಲ್ಲಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ತುಂಬಾ ಚೆನ್ನಾಗಿ ಆಗಿ ಅಭಿವೃದ್ಧಿ ಆಗ್ತಕ್ಕಂತಹ ಸಂಭವ ಇರುತ್ತೆ. ಒಂದಷ್ಟು ಧನಲಾಭ, ಕೋರ್ಟ್ ಕೇಸ್ ನಲ್ಲಿ ಲಾಭ ಅಂತಕ್ಕಂತಹ ಒಂದು ಮಾಸ ಈ ಒಂದು ಆಗಸ್ಟ್ ಮಾಸದಲ್ಲಿ ಇರ್ತಕ್ಕಂಥದ್ದು. ಹಾಗೆ ನ್ಯಾಯವಾದಂತಹ ಕೆಲಸವನ್ನೇ ಮಾಡ್ತಾ ಇರ್ತೀರಿ, ಅಡ್ಡದಾರಿ ಹಿಡಿಯುವಂತಹ ಮನಸ್ಥಿತಿ ಇರೋದಿಲ್ಲ. ಹಾಗೆ ಈ ಒಂದು ಮಾಸದಲ್ಲಿ ಬುಧವಾರಗಳು ಖಂಡಿತ ಲಾಭದಾಯಕವಾಗಿರುತ್ತೆ, ಶುಕ್ರವಾರಗಳು ಕೂಡ ಲಾಭದಾಯಕವಾಗಿರುತ್ತೆ. ಯಾವುದೇ ಕೆಲಸ ಮಾಡೋದಿದ್ರು ಬುಧವಾರ ಅಥವಾ ಶುಕ್ರವಾರ ದಿನ ಈ ಮಾಸದಲ್ಲಿ ಮಾಡ್ಕೊಳ್ಳಿ. ಸ್ವಾಭಿಮಾನ ಹೆಚ್ಚಾಗ್ತಕ್ಕಂಥ ಸಂಭವಗಳು ಕೂಡ ಈ ಒಂದು ಮಾಸದಲ್ಲಿ ಇರ್ತಕ್ಕಂಥದ್ದು. ನಿಮ್ಗೆ ಯಾರೋ ಏನೋ ಹೇಳ್ಬಿಟ್ರು, ತುಂಬಾ ಮನಸ್ಸಿಗೆ ನೋವಾಗ್ತಕ್ಕಂತಹ ರೀತಿ ಮಾತಾಡ್ತು ಅಂದ್ರೆ ಸ್ವಾಭಿಮಾನಿಗಳಾಗಿರ್ತೀರಿ ವೃಷಭ ರಾಶಿಯವರು. ಆ ಸ್ವಾಭಿಮಾನ ಇನ್ನಷ್ಟು ಜಾಸ್ತಿ ಆಗಿ ನಾನು ಯಾವ್ದೇ ಆದ್ರೂನು ಸ್ವಾಭಿಮಾನ ಬಿಟ್ಟು ಮಾಡೋದಿಲ್ಲ ಅಂತ ಹೇಳಿ ಒಂದಷ್ಟು ದೃಢ ನಿರ್ಧಾರಗಳನ್ನ ಕೂಡ ಈ ಒಂದು ಮಾಸದಲ್ಲಿ, ದೊಡ್ಡ ದೊಡ್ಡ ನಿರ್ಧಾರಗಳನ್ನ ಕೂಡ ಈ ಒಂದು ಮಾಸದಲ್ಲಿ ತೆಗೆದುಕೊಳ್ತಕ್ಕಂಥದ್ದು ಇರುತ್ತೆ. ಯಾಕಂದ್ರೆ ಸ್ವಲ್ಪ ಮೊಂಡು ಸ್ವಭಾವ ಕೂಡ ವೃಷಭ ರಾಶಿಯಲ್ಲಿ ಇರೋದ್ರಿಂದ ಈ ಮಾಸದಲ್ಲಿ ದೃಢ ನಿರ್ಧಾರವನ್ನ ನಿಮ್ಮ ಮೊಂಡುತನಕ್ಕೆ ಕಟ್ಟುಬಿದ್ದು ನೀವು ಮಾಡ್ತಕ್ಕಂತಹ ಸಂಭವಗಳು ಕೂಡ ಇರುವಂತದ್ದು. ಯಾವುದೇ ದಾರಿಯಲ್ಲಾದ್ರೂ ಕೂಡ ಕಾರ್ಯ ಸಾಧನೆ ಅಂತಕ್ಕಂಥದ್ದು ಈ ಮಾಸದಲ್ಲಿ ನಿಮ್ಗೆ ಆಗತ್ತೆ. ಯಾವ್ದೋ ಜಗಳದ ಪರಿಸ್ಥಿತಿ ಉಂಟಾದ್ರೆ ಆ ಒಂದು ಜಗಳದ ಒಂದು ಪರಿಸ್ಥಿತಿಗೆ ಖಂಡಿತವಾಗ್ಲೂ ಕೂಡ ನೀವು ಕಾರಣ ಆಗಿರೋದಿಲ್ಲ. ಆದ್ರೂ ಕೂಡ ಎಲ್ಲರೂ ಸೇರಿ ನಿಮ್ಮನ್ನ ಈ ಒಂದು ಕಷ್ಟದ ಪರಿಸ್ಥಿತಿಗೆ ತಳ್ಳಿ ನಿಮ್ಮಿಂದ ಲಾಭವನ್ನ ಪಡೆದುಕೊಳ್ತಕ್ಕಂತಹ ಸಂಭವಗಳು ಕೂಡ ಈ ಒಂದು ಮಾಸದಲ್ಲಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತೇನೆ. ಸ್ವಲ್ಪ ಕೆಟ್ಟ ಜನರ ದೃಷ್ಟಿಗಳು ಕೂಡ, ನರದೃಷ್ಟಿ ದೋಷ ಅಂತಕ್ಕಂಥದ್ದು ಕೂಡ ನಿಮ್ಮ ಮೇಲೆ ಬರಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಈ ಒಂದು ಮಾಸದಲ್ಲಿ ಇರಬೇಕಾಗತ್ತೆ. ಜೊತೆಗೆ ವಿಶೇಷವಾಗಿ ಈ ನರದೃಷ್ಟಿ ಅಂದಾಗ ಕರಂಗಾಳಿ ಮಾಲೆ ಬಗ್ಗೆ ನಿಮ್ಗೆ ಹೇಳಲೇಬೇಕು. ನಾವು ಜೀವನದಲ್ಲಿ ಅಭಿವೃದ್ಧಿ ಆಗ್ಬಾರದು ಅಂತ ಹೇಳಿ ಬಹಳಷ್ಟು ಜನ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನ ಇಟ್ಟಿರ್ತಾರೆ. ಇದರಿಂದಾಗಿ ನಾವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಏರೋದಕ್ಕಾಗ್ತಾ ಇರೋದಿಲ್ಲ, ಅಭಿವೃದ್ಧಿ ಆಗೋದಕ್ಕಾಗ್ತಾ ಇರೋದಿಲ್ಲ. ಹಾಗೆ ಈ ಒಂದು ವಿಶೇಷವಾಗಿ ಕರಂಗಾಲಿ ಮಾಲೆಯನ್ನ ನಿಮ್ಮ ಹೆಸರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಧರಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೀತದೆ. ಹಾಗೆ ನರದೃಷ್ಟಿ ಅಂತಕ್ಕಂಥದ್ದು, ಕೆಟ್ಟ ದೃಷ್ಟಿಗಳಂತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ನಿಮ್ಮ ಮೇಲೆ ಬೀಳೋದಿಲ್ಲ. ಅದರಿಂದಾಗಿ ಅಭಿವೃದ್ಧಿ ಅಂತಕ್ಕಂಥದ್ದು ಕೂಡ ನಿಮಗೆ ಹಾಗೇ ಆಗುತ್ತೆ. ಹಾಗೆ ಈ ಒಂದು ಮಾಸದಲ್ಲಿ ಕೆಲವೊಂದು ಕಾರ್ಯಗಳು ಕೈಗೂಡಬಹುದು. ಅದೇ ತರ ಕೆಲವೊಂದು ಕಾರ್ಯಗಳು ಕೈಯಿಂದ ಮೀರಿ ಹೋಗಿ ಒಂದಷ್ಟು ಸಮಸ್ಯೆಗಳು ಕೂಡ ಆಗ್ಬೋದು. ಹಾಗೆ ಹೆಂಡತಿ ಮನೆಯಿಂದ ಸ್ವಲ್ಪ ಆಸ್ತಿಗಳು ಬರ್ತಕ್ಕಂತಹ ಸಂಭವಗಳು ಕೂಡ ಈ ಒಂದು ಮಾಸದಲ್ಲಿ ಇರುವಂತ, ಅಥವಾ ಹೆಂಡತಿಯಿಂದ ಲಾಭ ಆಗ್ತಕ್ಕಂಥದ್ದು, ಅಥವಾ ಮದುವೆನೇ ಆಗಿಲ್ಲ ಅಂದ್ರೆ ವಿವಾಹ ಯೋಗ, ಹೆಂಡತಿ ಸಿಗ್ತಕ್ಕಂಥದ್ದು ಒಂದು ಯೋಗಗಳು ಕೂಡ ಒಂದು ವೃಷಭ ರಾಶಿಯ ಪುರುಷರಲ್ಲಿ ಪ್ರಾಪ್ತಿ ಆಗುತ್ತೆ. ಹಾಗೆ ಗೃಹದಲ್ಲಿ ಸಂತೋಷದ ವಾತಾವರಣ ಆಗುತ್ತೆ. ಮದುವೆ ಆಯ್ತು ಅಂದ್ರೆ ಮನೆಯಲ್ಲಿ ಒಂದು ಸಂತೋಷದ ವಾತಾವರಣ ಇದ್ದೇ ಇರುತ್ತೆ. ಹಾಗೆ ಅಧಿಕಾರದಲ್ಲಿ ಒಂದು ಪ್ರಭಾವ ಜಾಸ್ತಿ ನೀವು ಬೀರ್ತಕ್ಕಂಥದ್ದು. ಈ ಹಿಂದೆ ಹೇಳ್ದಂಗೆ ಒಂದಷ್ಟು ಅಧಿಕಾರದಲ್ಲಿ ಇದ್ದಾಗ ನೀವು ಯಾರೋ ನಿಮ್ಮ ಪಾರ್ಟ್ನರ್ ಅಥವಾ ಯಾರೋ ಒಬ್ಬ ಥರ್ಡ್ ಪರ್ಸನ್ ಹೇಳಿ ನೀವೊಂದು ದೃಢ ನಿರ್ಧಾರ ತಗೊಂಡು ಹೊಸ ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳು ಈ ಒಂದು ಮಾಸದಲ್ಲಿ ವೃಷಭ ರಾಶಿಯವರು ತೆಗೆದುಕೊಳ್ತಕ್ಕಂತಹ ಸಂಭವಗಳಿರುತ್ತೆ. ಹಾಗೆ ಸೇವೆಯನ್ನ ಮಾಡ್ತಾ ಇರುವಂತವ್ರು, ಒಂದು ಸಮಾಜ ಸೇವೆಯನ್ನ ಯಾರಾದ್ರೂ ಮಾಡ್ತಾ ಇದ್ರೆ ಈ ಮಾಸದಲ್ಲಿ ನಿಮಗೆ ಒಂದಷ್ಟು ಗೌರವಗಳು ಕೂಡ ಪ್ರಾಪ್ತಿ ಆಗ್ತಕ್ಕಂಥದ್ದಿದೆ. ವೃತ್ತಿಯಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್, ಒಂದಷ್ಟು ಪ್ರಮೋಷನ್ ಗಳನ್ನ ಈ ಮಾಸದಲ್ಲಿ ನಿರೀಕ್ಷಣೆ ಮಾಡಬಹುದು. ವ್ಯಾಪಾರದಲ್ಲಿ ಲಾಭ ಆಗುತ್ತೆ. ಹಾಗೆ ವೃತ್ತಿಯಲ್ಲಿ ಒಂದಷ್ಟು ಪ್ರಮೋಷನ್ ಅಂತಕ್ಕಂಥದ್ದು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರಾಪ್ತಿ ಆಗುತ್ತೆ. ಮೇಲಾಧಿಕಾರಿಗಳಿಂದ ಸ್ವಲ್ಪ ತೊಂದರೆ ಅಂದ್ರೆ ನೀವೇನೋ ಪ್ರಮೋಷನ್ ಆಗಿರುತ್ತೆ, ನೀವು ಅಲ್ಲೋಗಿ ಏನೋ ನಿರ್ಧಾರ ಅಥವಾ ಏನೋ ಚೇಂಜಸ್ ಮಾಡಿರ್ತೀರಿ, ಇದರಿಂದಾಗಿ ಹೊಟ್ಟೆ ಉರಿಯಿಂದಾಗಿ ನಿಮ್ಮ ಮೇಲೆ ಯಾರಾದ್ರೂ ಅಧಿಕಾರಿಗಳಿತ್ತು ಅಂದ್ರೆ ಸ್ವಲ್ಪ ಮೇಲಧಿಕಾರಿಗಳ ಜೊತೆ ಕೂಡ ತುಂಬಾ ಚೆನ್ನಾಗಿರೋದು ಉಪಯುಕ್ತವಾಗುವಂಥದ್ದು. ಹಾಗಾಗಿ ಅವ್ರ ಜೊತೆನೂ ಸ್ವಲ್ಪ ಚೆನ್ನಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಎಲ್ಲದನ್ನು ಇರೋದ್ರಿಂದ ನಿಮ್ಗೆ ಲಾಭ ಆಗತ್ತೆ. ಒಬ್ಬಂಟಿಯಾಗಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಹೋಗ್ಬೇಡಿ. ಹಾಗೆ ಒಂದು ವ್ಯಾಪಾರ ಹೆಚ್ಚಾಗುವಂತಹ ಸಂಭವಗಳು ಕೂಡ ಈ ಒಂದು ಮಾಸದಲ್ಲಿರುವಂತದ್ದು. ಸಣ್ಣ ಪುಟ್ಟ ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಬದಲಾವಣೆ ಅಂದ್ರೆ ಒಂದಷ್ಟು ಈಗ ಯಾವ ವ್ಯಾಪಾರ ಮಾಡ್ತಾ ಇತ್ತು ಅಂದ್ರೆ ಗಲ್ಲವನ್ನ ಕರೆಕ್ಟ್ ಆಗಿ ಇಟ್ಟಿಲ್ಲ ಅಂದ್ರೆ ಗಲ್ಲವನ್ನ ಕರೆಕ್ಟ್ ಆಗಿ ಇಡೋದ್ರಿಂದ ಒಂದಷ್ಟು ಲಾಭಗಳು ಕೂಡ ಆಗ್ತಕ್ಕಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ಇರುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಸ್ವಲ್ಪ ಆಸಕ್ತಿ ಅನ್ನೋದು ಸ್ವಲ್ಪ ಕಮ್ಮಿ ಆಗ್ಬೋದು. ಹನುಮಂತನ ಸ್ತೋತ್ರವನ್ನ ಪ್ರತಿನಿತ್ಯ ಹೇಳೋದ್ರಿಂದ ಸ್ವಲ್ಪ ಓದಿನ ಕಡೆ ಗಮನ ಹೋಗ್ತಕ್ಕಂತ ಸಂಭವಗಳು ಕೂಡ ಇರುವಂತದ್ದು. ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರ್ಬೇಕಾಗತ್ತೆ ವೃಷಭ ರಾಶಿಯವರು. ಅತಿಯಾಗಿರ್ತಕ್ಕಂತಹ ಒಂದಷ್ಟು ಸ್ವೀಟ್ ಅನ್ನ ತಿನ್ನೋದು ಇದೆಲ್ಲ ಸ್ವಲ್ಪ ಈ ಮಂತ್ ಅಲ್ಲಿ ಅವಾಯ್ಡ್ ಮಾಡ್ಕೊಳ್ಳಿ. ಒಂದಷ್ಟು ರಕ್ತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಅಂದ್ರೆ ಡಯಾಬಿಟಿಸ್, ಬಿ ಪಿ ಇದೆಲ್ಲ ಬರ್ತಕ್ಕಂತಹ ಸಂಭವಗಳಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ ಇರಬೇಕು. ಬೆಳ್ಳಿ, ಬಂಗಾರ, ರೇಷ್ಮೆ ವ್ಯಾಪಾರಿಗಳಿಗೆ, ಪೆಟ್ರೋಲ್, ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳ ಎಲ್ರಿಗೂ ಕೂಡ ಈ ಒಂದು ಮಾಸದಲ್ಲಿ ದೀರ್ಘಾವಧಿಯಿಂದ ಏನಾದ್ರೂ ಹಣ ಹೂಡಿಕೆ ಮಾಡಿದ್ದು ಇದರಲ್ಲಿ ಏನಾದ್ರೂ ಇತ್ತು ಅಂದ್ರೆ ಖಂಡಿತವಾಗ್ಲೂ ಸ್ಟಾಕ್ ಮಾರ್ಕೆಟ್ ಅಲ್ಲಿರುವಂತವ್ರು ಎಲ್ರಿಗೂ ಕೂಡ ಲಾಭ ಆಗುತ್ತೆ. ಅಥವಾ ಒಂದಷ್ಟು ಹಣವನ್ನ ಬಡ್ಡಿಯಲ್ಲಿ ಯಾರಾದ್ರೂ ಕೊಟ್ಟಿದ್ರೆ ಸ್ವಲ್ಪ ನಷ್ಟ ಆಗ್ತಕ್ಕಂಥ ಸಂಭವಗಳು ಕೂಡ ಇರುವಂತದ್ದು. ಹಾಗೆ ಈ ಮಾಸದಲ್ಲಿ ವಿಷ್ಣು ಸಹಸ್ರನಾಮವನ್ನ ಪ್ರತಿನಿತ್ಯ ಸಂಜೆ ಕೇಳ್ಕೊಳ್ಳೋದ್ರಿಂದ ಅತ್ಯಂತ ಲಾಭದಾಯಕ ಆಗುತ್ತೆ. ಹಾಗೆ ಈ ಮಾಸದಲ್ಲಿ ಒಂದಷ್ಟು ಶುಭ ಕಾರ್ಯಗಳು ಕೂಡ ನಿಮ್ಮ ಮನೆಯಲ್ಲಿ ನಡೆಯುವಂತಹ ಸಂಭವಗಳು ಕೂಡ ಇರುವಂತದ್ದು. ಹಾಗೆ ಎಲ್ಲಾ ರೀತಿಯಲ್ಲೂ ಕೂಡ ಈ ಮಾಸದಲ್ಲಿ ನೀವು ಅಭಿವೃದ್ಧಿ ಆಗ್ಲಿ.